ಹಾಯ್ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಎಲ್ಲರಿಗೂ ಇಷ್ಟ ಆಗಿರೋವಂಥ ಸ್ವೀಟ್ ಅಂದರೆ ಗಿಣ್ಣ. ಅದರಲ್ಲೂ ತುಂಬ ಸಾಫ್ಟ್ ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರ್ಗೋ ಅಂಥ ಗಿಣ್ಣ ಯಾವ ರೀತಿ ನಾನು ನಮ್ಮನೆಯಲ್ಲಿ ಮಾಡ್ತೀನಿ ಈ ವಿಡಿಯೋನಲ್ಲಿ ನೋಡೋಣ. ಮೊದಲಿಗೆ ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಚಿಕ್ಕ ಲೋಟದಷ್ಟು ಗಿಣ್ಣದ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಕಪ್ನಷ್ಟು ಬೆಲ್ಲದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ ನೋಡಿಕೊಂಡು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಕೆಲವರು ಸಕ್ಕರೆ ಅಥವಾ ಬಿಳಿ ಬೆಲ್ಲನೂ ಹಾಕ್ತಾರೆ, ಅದು ಕೂಡ ಹಾಕ್ಬೋದು. ಈ ಪುಡಿ ಹಾಕೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ. ನಾನು ಯಾವಾಗಲೂ ಇದನ್ನೇ ಹಾಕೋದು. ಇದಕ್ಕೆ ಕಾಲು ಚಮಚದಷ್ಟು ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಹಾಲಿನಲ್ಲಿ ನೀಟಾಗಿ ಬೆಲ್ಲ ಕರ್ಗಿರಬೇಕು. ಇವಾಗ ಇದನ್ನು ಯಾವ ಪಾತ್ರೆನಲ್ಲಿ ಮಾಡ್ತೀವಿ ಅದಕ್ಕೆ ನೀಟಾಗಿ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲನಲ್ಲಿ ಏನೇ ಕಸ ಇದ್ದರೂ ಈ ರೀತಿ ಫಿಲ್ಟರ್ ಮಾಡೋದ್ರಿಂದ ನೀಟಾಗಿ ಬಂದುಬಿಡುತ್ತೆ. ಇನ್ನೊಂದು ಕಡೆ ಒಂದು ಕುಕ್ಕರ್ಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಈ ರೀತಿ ಸ್ಟ್ಯಾಂಡ್ ಹಾಕಿ ಇಟ್ಟಿದ್ದೀನಿ. ಈ ರೀತಿ ಸೆಂಟರಿಗೆ ಕರೆಕ್ಟಾಗಿ ಸೆಟ್ ಆಗೋ ರೀತಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ನಾನು ಕುಕ್ಕರ್ನಲ್ಲಿ ಮಾಡ್ಕೊಳ್ಳೋದ್ರಿಂದ ಇದಕ್ಕೆ ಗ್ಯಾಸ್ಕೆಟ್ ಆಗಿರ್ಬೋದು ಅಥವಾ ವಿಷಲ್ ಆಗಿರ್ಬೋದು ಆಗ್ತಾ ಇಲ್ಲ. ಈ ಥರ ಮೇಲಿಂದ ಒಂದು ಚಿಕ್ಕ ಗ್ಲಾಸ್ನ ಕವರ್ ಮಾಡ್ತಾ ಇದ್ದೀನಿ. ಈಗ ಇದನ್ನು ಹದಿನೈದರಿಂದ ಇಪ್ಪತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ಸುಮಾರು ಒಂದು ಇಪ್ಪತ್ತು ನಿಮಿಷ ಆಗಿದೆ. ಇವಾಗ ಇದನ್ನು ಚೆಕ್ ಮಾಡ್ಕೊಳ್ಳೋಣ. ಇದು ಬೆಂದಿದೆಯೋ ಇಲ್ವೋ ಅಂತ ಗೊತ್ತಾಗಲಿಕ್ಕೆ ಒಂದು ಚಾಕು ಅಥವಾ ಸ್ಪೂನ್ ಈ ಥರ ಮಧ್ಯದಲ್ಲಿ ಚುಚ್ಬಿಟ್ಟು ನೋಡಿದ್ರೆ ಹಾಲಿನ ಅಂಶ ಏನು ಅಂಟಿರಬಾರ್ದು. ಅಂಟಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಬೇಕು. ಈಗ ಇದು ನೀಟಾಗಿ ಬೆಂದಿದೆ. ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಫುಲ್ಲು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಟ್ಟ ಮೇಲೆ ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಬೇಕು ಅನ್ಸುದ್ರೆ ಒಂದು ಎರಡು ಅವರ್ ಫ್ರಿಜ್ನಲ್ಲಿಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಸಕ್ಕರೆನಲ್ಲೂ ಮಾಡ್ತಾರೆ ಅಥವಾ ಬಿಳಿ ಬೆಲ್ಲದಲ್ಲೂ ಮಾಡ್ತಾರೆ. ಆದರೆ ಈ ರೀತಿ ಈ ಪುಡಿನ ತಗೊಂಡು ಒಂದ್ಸರಿ ಮಾಡಿ ತುಂಬಾ ಗಿಣ್ಣ ರುಚಿಯಾಗಿರುತ್ತೆ. ನೀವು ಒಂದ್ಸರಿ ಈ ರೀತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಸಬ್ಸ್ಕ್ರೈಬ್ ಆಗಿರೋರಿಗೆಲ್ಲ thank you so much.